Hi friends, very good morning. Actually ನಾನಿವಾಗ ಫಿಟ್ನೆಸ್ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಒಂದು ಸ್ವಲ್ಪ ದಪ್ಪ ಆಗ್ಬಿಡ್ತಾ ಇರ್ತೀನಿ, ಒಂದೊಂದು ಸಲ ಸಣ್ಣ ಆಗ್ತಾ ಇರ್ತೀನಿ. ಇವಾಗ ನೋಡಿ ನಾನು ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ. ಸಣ್ಣ ಏನೂ ಆಗಿಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಫಿಟ್ನೆಸ್ ಅಂತ ಮೇಂಟೈನ್ ಮಾಡ್ತಾ ಇದ್ದೀನಿ. ಮತ್ತು ನೆನ್ನೆ ರಾತ್ರಿ ನನಗೆ ಒಂದು ಸೂಪರಾಗಿರೋ ಡ್ರೆಸ್ಸು ನನ್ನ ಫೇಸ್ಬುಕ್ಕಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು, ಅದನ್ನ ನೋಡಿ ನಾನು ಟೆಂಪ್ಟ್ ಆಗಿಬಿಟ್ಟೆ. ಅದಕ್ಕೋಸ್ಕರ ಆರ್ಡ್ರು ಮಾಡಿದ್ದೆ ನಾನು. ಆರ್ಡ್ರು ಮಾಡಿ ಅಂದರೆ ಇದು ನೆನ್ನೆ ರಾತ್ರಿ ಎಲ್ಲ ಮಾಡಿದ್ದು, ಇನ್ನು ಫೋರ್ ಡೇಸ್ ಬ್ಯಾಕ್ ಮಾಡಿದೆ. ಇವಾಗ ಬಂದಿದೆ. ಅದು ಏನು ಬಂದಿದೆ ಅಂತ ನನಗೆ ಒಂದೊಂದು ಸಲ ಫೇಕ್ ಆಗುತ್ತೆ, ಯಾವಾಗ್ಲೂ ಒಂದೊಂದು ಸಲ ಆಗಿದೆ ನನಗೆ. ಇದು ಯಾವ ಡ್ರೆಸ್ ಕಳಿಸಿದ್ದಾರೆ, ಸೇಮ್ ಡ್ರೆಸ್ ಕಳಿಸಿದ್ದಾರಾ, ಸೇಮ್ ಫಿಟ್ಟಿಂಗ್ ಕಳಿಸಿದ್ದಾರಾ ಅಂತ ನಾನು ನಿಮ್ಗೆ ಹಾಕೊಂಡು ತೋರಿಸ್ತೀನಿ ಹೇಗಿದೆ ಅಂತ. So this is a unbox video. ನನಗೆ ವೆಸ್ಟರ್ನ್ ಡ್ರೆಸ್ ಅಂತಂದರೆ ತುಂಬ ಇಷ್ಟ. ನನಗೆ ಎಲ್ಲ ಡ್ರೆಸ್ಸು ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಸೊ ಆ ಫೋಟೋ ಬಂದು ಸೇಮ್ ಟು ಸೇಮ್ ಈ white and black pink ಕಾಂಬಿನೇಷನೆಲ್ಲ ಇತ್ತು, ಸೇಮೇ. ಮೀಡಿಯಮ್ ಸೈಜ್ ಆರ್ಡ್ರ್ ಮಾಡಿದೆ ನಾನು. ಸೊ ಸೈಜ್ ಹೇಗಿದೆ, ಫಿಟ್ಟಿಂಗ್ ಹೇಗಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಏನಿದು ಹೀಗಾಗಿದೆ? ಸೊ ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಸೊ ಹಾಕೋ ಬರ್ತೀನಿ. ಏ ಸೂಪರ್ ಆಗಿದೆ ಅಲ್ವಾ ಡ್ರೆಸ್ಸು? ನಾನು ಹೊಟ್ಟೆನೂ ಕೂಡ ತುಂಬ ಕಡಿಮೆ ಮಾಡ್ಕೊಂಡಿದ್ದೀನಿ. ಈ ಡ್ರೆಸ್ ಕಲರ್ ಕಾಂಬಿನೇಷನ್ ಕೂಡ ಸೂಪರ್ ಆಗಿದೆ. ನನಗೆ ಆ್ಯಕ್ಚುಲಿ ಈ ಡ್ರೆಸ್ ಯಾವುದು ಕಳಿಸಿದ್ರು ಗೊತ್ತಾ, ಅದೇ ಸೇಮ್ ಟು ಸೇಮ್ ಇದು ಮಾಡಿದ್ದಾರೆ. ನನಗೆ ಈ ಡ್ರೆಸ್ಸೇನೇ ಅವರು ಹೇಳಿದ್ದಿದ್ದು, ತೋರಿಸ್ತೀನಿ ಬನ್ನಿ. ಅಂದರೆ ನನಗೆ ಆ್ಯಕ್ಚುಲಿ ಅವರು ಹೇಳಿದ್ದಿದ್ದು ಈ ಡ್ರೆಸ್ಸು ತುಂಬ ಇನ್ನೂ ಫ್ಲವರ್ಸ್ ಇತ್ತು, ಬಟ್ ಈ ಡ್ರೆಸ್ ಹೇಳಿದರು ಅವರು. ಬಟ್ ಈ ಡ್ರೆಸ್ಸು is not bad, ಅಂದರೆ ನೋಡೋಕ್ಕೆ ಚೆನ್ನಾಗೇ ಇದೆ, ಆದರೆ ವೀಡಿಯೋದಲ್ಲಿ ಇರೋ ಥರ ಅನ್ನಿಸ್ತಾ ಇಲ್ಲ. ಬಟ್ it's looks good, ನಂಗೆ ಚೆನ್ನಾಗಿ ಅನ್ನಿಸ್ತಾ ಇದೆ. ಹೇಗೆ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಇದು ಮಾಡಿ ಇದಕ್ಕೆ ನಾನು ಏನಾದರೂ ಇನ್ನೂ ಸೂಪರಾಗೆಲ್ಲ ರೆಡಿ ಆಗಿಬಿಟ್ಟು ಬೇರೆ ಬೇರೆ ಥರ ಹೇರ್ ಸ್ಟೈಲ್ ಮಾಡಿ ಫೋಟೋಶೂಟ್ ಮಾಡಿದ್ರೆ ಸಖತ್ತಾಗಿ ಅನಿಸುತ್ತೆ ನನಗೆ ಅಲ್ವಾ? ನೋಡೋಣ, ಒಂದು ಫೋಟೋಶೂಟ್ ಮಾಡಿಬಿಟ್ಟು ಫೋಟೋಶೂಟ್ ಮಾಡಿಕೊಂಡು ಹಾಕೋಣ. ಆ್ಯಕ್ಚುಲಿ ಇಷ್ಟೊಂದು ಸೂಪರಾಗಿರೋ ಡ್ರೆಸ್ ಬರುತ್ತೆ ಅಂತ ಗೊತ್ತಿಟ್ಟು ನಾನು ತನ್ ತುಂಬ ಇವಾಗ ಬೆಳ ಬೆಳಗ್ಗೆನೇ ವೀಡಿಯೋನೇ ಮಾಡ್ತಾ ಇರಲಿಲ್ಲ. ಇನ್ನೂ ಫ್ರೆಶ್ ಅಪ್ ಆಗಿಬಿಟ್ಟು ಸೂಪರಾಗೆಲ್ಲ ನಾನು ಜಿಮ್ಮಿಂದ ಬಂದಿರೋದ್ರಿಂದ ಇನ್ನೂ ತಲೆ ಸ್ನಾನ ಮಾಡಿಲ್ಲ, ತುಂಬ ತುಂಬ ಕೆಟ್ಟ ಕೆಟ್ಟದಾಗಿದ್ದೀನಿ ಅನಿಸುತ್ತೆ. ಸೊ ನನಗೆ ಹಂಗೆ ಫೀಲ್ ಆಗ್ತಾಯಿದೆ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿಲ್ಲ ಹಾಕಿ. ಫ್ರೆಂಡ್ಸ್, ಇಷ್ಟೊಂದು ಸೂಪರಾಗಿರೋ ಮಾಡೆಲ್ ಥರ ಕಾಣೋ ಡ್ರೆಸ್ನ ಪ್ರೈಸ್ ಎಷ್ಟು ಅಂತ ನೀವು ಗೆಸ್ ಮಾಡ್ತೀರಾ? ನಿಜವಾಗ್ಲೂ ಗೆಸ್ ಮಾಡಿದ್ರೆ ನೀವು ಶಾಕ್ ಆಗ್ತೀರಾ. ಏನಕ್ಕೆ ಅಂತ ಅಂದರೆ ಇದ್ರ ಜಸ್ಟ್ ಬಂದು ತ್ರೀ ಟ್ವೆಂಟಿ ಫೈವ್ ರುಪೀಸು ಮೀಶೋದಲ್ಲಿ ಸೂಪರ್ ಆಗಿದೆ. ಇದ್ರ ಪ್ಯಾಟರ್ನ್ ಕೂಡ ಸಖತ್ತಾಗಿದೆ ನೋಡಿ.
ಆ್ಯಂಡ್ ಮುಂದೆ ಕೂಡ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬಂದಿದೆ. ಅಷ್ಟೊಂದು ಡೀಪು ಇಲ್ಲ, ಏನೇ ಇಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಸೂಪರ್ ಮಾಡೆಲ್ ಥರ ಕಾಣಿಸುತ್ತೆ. ನೀವು ಕೂಡ ಬೈ ಮಾಡಬೇಕು ಅಂತಂದರೆ ನಿಮಗೆ ಲಿಂಕ್ನ ಆ್ಯಡ್ ಮಾಡಿಕೊಡ್ತೀನಿ, ನೀವು ಕೂಡ ಬೈ ಮಾಡ್ಕೋಬೋದು. Thank you so much. ಈ ಥರ ವಿಡಿಯೋಗಳು ಮತ್ತೆ ನಿಮಗೆ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.